ನಾವು ಇಡಬೇಕಾದ ಎಚ್ಚರಿಕೆಯ ಹೆಜ್ಜೆಗಳು. ಜೀವನ ಮೇಲಿನ ಗುರುವಿಲ್ಲ, ಅನುಭವಕ್ಕೆ ಮಿಗಿಲಾದ ಪಾಠವಿಲ್ಲ. ಜೀವನ ನಮಗೆ ಎಲ್ಲ ಪಾಠಗಳನ್ನು ಕಲಿಸುತ್ತದೆ. ಜೀವನದಲ್ಲಿ ನಮಗೆ ಆಗುವ ಅನುಭವಗಳೇ ದೊಡ್ಡ ಪಾಠ. ನಮಗೇನಾದರೂ ಪಾಠ ಕಲಿಸಿದೆಯಾ? ನಮ್ಮ ಭವಿಷ್ಯಕ್ಕೆ ಏನಾದರೂ ಹೊಸ ಮಾರ್ಗ ತೋರಿಸಿದೆಯಾ? ನಮಗೆ ಒಂದು ಏಟು ಬಿದ್ದು ಕೆಳಗೆ ಬಿದ್ದರೆ ಏಳುವುದು ಕಷ್ಟ. ಬೀಳದೆಯೇ ಇರುವಂತೆ ಎಚ್ಚರಿಕೆ ತೆಗೆದುಕೊಂಡರೆ? ಹೌದು, ನಮ್ಮ ಆರೋಗ್ಯ, ಕೆಲಸ, ಮನೆ, ಜೀವನ ಎಲ್ಲದರ ಬಗ್ಗೆಯೂ ನಾವು ಎಚ್ಚರಿಕೆ ತೆಗೆದುಕೊಂಡರೆ ಒಳ್ಳೆಯದು. ನಮ್ಮ ಡಿಜಿಟಲ್ ಯುಗ ನಮ್ಮ ಮೇಲೆ ಬಹಳಷ್ಟು ಪ್ರಭಾವ ಬೀರುತ್ತಿದೆ. ಅದು ನಮಗೆ ಕಲಿಸುವ ಸೂತ್ರಗಳನ್ನು ತಿಳಿದುಕೊಳ್ಳೋಣ. ಮನೆ ಕೆಲಸ ಇತರರಿಗಾಗಿ, ವ್ಯಾಯಾಮ ನಿಮಗಾಗಿ. ಸದಾ ಮನೆಗೆ ಮನೆಯಲ್ಲಿರುವವರಿಗೆ ಕೆಲಸ ಮಾಡುವ ಸ್ತ್ರೀಯರು ತಮಗಾಗಿಯೂ ಸ್ವಲ್ಪ ಸಮಯವನ್ನು ಮೀಸಲಿಟ್ಟುಕೊಳ್ಳಬೇಕು. ಆ ಸಮಯದಲ್ಲಿ ವ್ಯಾಯಾಮ ಮಾಡಿ, ನಿಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕ್ರಮ ತಪ್ಪದಂತೆ ವ್ಯಾಯಾಮ, ಮನೆಯ ಕೆಲಸಗಳನ್ನು ವ್ಯಾಯಾಮದಲ್ಲಿ ಸೇರಿಸಬಾರದು. ಮನೆಯ ಕೆಲಸ ಬೇರೆಯವರಿಗಾಗಿ, ನಿಮಗಾಗಿ ವ್ಯಾಯಾಮ ಎಂದು ತಿಳಿದುಕೊಳ್ಳಿ. ಶರೀರಕ್ಕಷ್ಟೇ ಅಲ್ಲ, ಮನಸ್ಸಿಗೂ ಸ್ನಾನ. ನಾವು ಪ್ರತಿದಿನ ಸ್ನಾನ, ತಿಂಡಿ, ಊಟ ತಿನ್ನುತ್ತೇವೆ. ಶರೀರ ಸಂರಕ್ಷಣೆಗಾಗಿ ದಿನಕ್ಕೆ ಒಂದೆರಡು ಗಂಟೆಗಳಾದರೂ. ಹಾಗಾದರೆ ನಮಗಾಗಿ ಎಷ್ಟು ಸಮಯ ಮೀಸಲಿಡುತ್ತಿದ್ದೇವೆ? ಶರೀರದಂತೆಯೇ ನಾವು ಮನಸ್ಸನ್ನು ಶುಭ್ರ ಮಾಡಿಕೊಳ್ಳುವುದು ಅವಶ್ಯಕ. ನಮ್ಮ ಮನಸ್ಸಿನಲ್ಲಿ ದ್ವೇಷ, ಪ್ರತಿಕೂಲ ಭಾವನೆಗಳು ಬರುತ್ತಿರುತ್ತವೆ. ಅವು ಸಂಗ್ರಹವಾಗುತ್ತಿದ್ದರೆ ಅವುಗಳ ಒತ್ತಡ ಹೆಚ್ಚಾಗುತ್ತದೆ. ಮನಸ್ಸನ್ನು ಪ್ರಶಾಂತವಾಗಿ ಇರಿಸಿಕೊಂಡರೆ ಜೀವನದಲ್ಲಿ ಸ್ಪಷ್ಟತೆ ಕಾಣಿಸುತ್ತದೆ. ಪರಿಸ್ಥಿತಿಗಳಿಗೆ ನಾವು ಸ್ಪಂದಿಸುವ ರೀತಿಯೇ ಈ ಒತ್ತಡವನ್ನು ನಿರ್ಣಯಿಸುತ್ತದೆ. ಸುತ್ತಮುತ್ತಲಿನ ಪರಿಸ್ಥಿತಿಗಳು, ಪರಿಸರಗಳು ಯಾವಾಗಲೂ ಅನುಕೂಲವಾಗಿರಬೇಕು ಅನುಕೂಲವಾಗಿರಲೇಬೇಕೆಂಬ ನಿಯಮವಿಲ್ಲ. ಇವು ನಮ್ಮ ಮೇಲೆ ಸ್ವಲ್ಪ ಪ್ರಭಾವ ತೋರಬಹುದು. ಆದರೆ ಅವನ್ನು ಎಷ್ಟರ ಮಟ್ಟಿಗೆ ತೆಗೆದುಕೊಳ್ಳುತ್ತಿದ್ದೇವೆ, ಹೇಗೆ ಯೋಚಿಸುತ್ತಿದ್ದೇವೆ, ಅವುಗಳಿಗೆ ಹೇಗೆ ಸ್ಪಂದಿಸುತ್ತಿದ್ದೇವೆ ಎನ್ನುವುದೇ ಮುಖ್ಯ. ಇದನ್ನು ಅರ್ಥ ಮಾಡಿಕೊಂಡರೆ ಒತ್ತಡವನ್ನು ನಿಯಂತ್ರಣದಲ್ಲಿ ಇಟ್ಟು ಆನಂದವಾಗಿ ಹಾಯಾಗಿ ಜೀವಿಸುವುದನ್ನು ಕಲಿತುಕೊಳ್ಳಬೇಕು. ಎಲ್ಲವನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳುವುದನ್ನು ಕಡಿಮೆ ಮಾಡಿಕೊಳ್ಳಬೇಕು. ಒತ್ತಡವನ್ನು ನಮ್ಮ ಆಲೋಚನೆಗಳಿಂದ ಸೃಷ್ಟಿಸಿಕೊಳ್ಳುತ್ತಿದ್ದೇವೆ. ಕಷ್ಟಗಳನ್ನು ಹೆಚ್ಚು ಮಾಡಿಕೊಳ್ಳುತ್ತಿದ್ದೇವೆ. ಏನಾದರೂ ನಡೆಯಬಾರದು, ನಡೆದರೆ ಅದಕ್ಕೆ ಇಲ್ಲ ಸಲ್ಲದನ್ನು ಆರೋಪಿಸಿ ಪದೇ ಪದೇ ಅದರ ಬಗ್ಗೆಯೇ ಯೋಚಿಸುತ್ತಿರುತ್ತೇವೆ. ಇದರಿಂದ ದುಃಖ, ನೋವು ಕಡಿಮೆಯಾಗುವುದಿಲ್ಲ. ಆಗಿದ್ದು ಆಗಿ ಹೋಯಿತು, ಅದನ್ನು ತಡೆಯಲಾರೆವು. ದುಃಖ ಪಡುವುದರಿಂದ ಯಾವ ಪ್ರಯೋಜನವೂ ಇಲ್ಲ. ಅದರಿಂದ ಏನು ಪ್ರಯೋಜನವಿಲ್ಲವೆಂದು ತಿಳಿದು ಅದರಿಂದ ಹೊರಗೆ ಬರಲು ಯತ್ನಿಸಬೇಕು.
ಆಧುನಿಕ ಯುವ ಜನ ಎಲ್ಲವನ್ನು ಕ್ಷಣಗಳಲ್ಲಿ ಮುಗಿಸಿ ಬಿಡಬೇಕೆಂದು ಫೋನಿನ ಒಂದು ಕ್ಲಿಕ್ಕಿನಿಂದ ಎಲ್ಲ ಕೆಲಸಗಳನ್ನು ಮಾಡಿಕೊಳ್ಳುತ್ತಿದ್ದಾರೆ. ಆದರೆ ಎಲ್ಲವೂ ಹಾಗೆಯೇ ಹಾಗೆಯೇ ಸಹನೆ ಎದುರು ನೋಡುವುದು, ನಿರೀಕ್ಷಿಸುವುದು ಅವಶ್ಯಕ. ಜೀವನ ನೂರು ಮೀಟರ್ಗಳ ಓಟವಲ್ಲ, ಅದೊಂದು ದೀರ್ಘವಾದ ಮ್ಯಾರಥಾನ್. ಅದರಲ್ಲಿ ಎಷ್ಟೋ ಕಷ್ಟ ಸುಖಗಳು ಇರುತ್ತವೆ. ಎಲ್ಲ ಕಷ್ಟ ಸುಖಗಳನ್ನು ತಡೆದುಕೊಂಡು ಸಹಿಸಿಕೊಳ್ಳುವ ಸಾಮರ್ಥ್ಯ ಕೂಡ ಇರಬೇಕು. ಪ್ರಯತ್ನವನ್ನು ನಿಲ್ಲಿಸಿದರೆ ಬಲಹೀನರಾಗಿ ಬಿಡುತ್ತೇವೆ. ಒತ್ತಡದ ನಿಯಂತ್ರಣಕ್ಕೆ ಶಿಕ್ಷಣ ಬೇಕಾಗುತ್ತದೆ. ಇಂತಹ ಶಿಕ್ಷಣವನ್ನು ಪಾಠಶಾಲೆಗಳ ಸ್ಥಾಯಿಯಲ್ಲಿ ಇಟ್ಟರೆ ಒಳ್ಳೆಯದು. ಮಕ್ಕಳನ್ನು ಗಮನಿಸಿಕೊಳ್ಳಿ. ಇತ್ತೀಚೆಗೆ ಮಕ್ಕಳಲ್ಲಿ ಆಟಿಸಂ, ಏಕಾಗ್ರತೆಯ ಲೋಪದಿಂದ ಕೂಡಿದ ಅತಿ ಚುರುಕುತನದಂತಹ ಸಮಸ್ಯೆಗಳು ಹೆಚ್ಚಾಗುತ್ತಿವೆ. ಇವುಗಳಿಗೆ ಮೂಲಕ ಬೇರೆಯವರೊಡನೆ ಬೆರೆಯುವ ಸಮಯ ಕಡಿಮೆಯಾಗುವುದು. ಈಗೆಲ್ಲ ನಗರಗಳಲ್ಲಿ ಸಣ್ಣ ಕುಟುಂಬಗಳೇ. ತಂದೆ ತಾಯಿ ಇಬ್ಬರು ಕೆಲಸಕ್ಕೆ ಹೋಗುತ್ತಿರುತ್ತಾರೆ. ಹಿರಿಯರು ಮನೆಯಲ್ಲಿ ಇರುವುದಿಲ್ಲ. ತಮ್ಮ ತಮ್ಮ ಕೆಲಸಗಳ ಒತ್ತಡದಿಂದ ತಂದೆ ತಾಯಿ ಮಕ್ಕಳ ಜೊತೆ ಸಮಯ ಕಳೆಯಲು ಸಾಧ್ಯವಾಗುತ್ತಿಲ್ಲ. ಇನ್ನು ಮಕ್ಕಳು ಸ್ವಲ್ಪ ಗಲಾಟೆ ಮಾಡಿದರೆ ಸಾಕು, ಅವರಿಗೆ ಸ್ಮಾರ್ಟ್ ಫೋನ್, ಟ್ಯಾಬ್ಲೆಟ್, ಮೊಬೈಲ್ ಕೈಗೆ ಕೊಟ್ಟು ಬಿಡುತ್ತಾರೆ. ಅಳುತ್ತಿರುವಾಗ, ಊಟ ಮಾಡುತ್ತಿರುವಾಗ ಅವರಿಗೆ ಫೋನ್ಗಳನ್ನು ಕೊಡುವುದು ಹೆಚ್ಚಾಗುತ್ತಿದೆ. ಮಕ್ಕಳು ಕ್ರಮೇಣ ಇದೊಂದು ಅಭ್ಯಾಸವಾಗಿ ಬೆಳೆಯುತ್ತಿದೆ. ಮಕ್ಕಳು ಸದಾ ಇವನ್ನೇ ನೋಡುತ್ತಿರುವುದರಿಂದ ಬೇರೆಯ ಮಕ್ಕಳೊಂದಿಗೆ ಮಾತನಾಡುವುದು, ಆಟವಾಡುವುದು, ಬೆರೆಯುವುದು, ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡುವುದು ಕಡಿಮೆಯಾಗುತ್ತಿದೆ. ಇವೆಲ್ಲ ಅವರ ಬೆಳೆಯುವಿಕೆಯ ಸಮಸ್ಯೆಗಳಿಗೆ ಕಾರಣವಾಗುತ್ತಿದೆ. ಇವನ್ನು ಆದಷ್ಟು ಬೇಗ ಗುರುತಿಸಿ ಕಡಿಮೆ ಮಾಡಬೇಕು. ಇಲ್ಲವಾದರೆ ಪರಿಸ್ಥಿತಿ ಕೈಮೀರಿ ಹೋಗಬಹುದು. ಮಕ್ಕಳಿಗೆ ಮಾತು ಬರುವುದು ನಿಧಾನವಾದರೂ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಮಾತನಾಡದಿರುವುದು, ಹೆಸರು ಹಿಡಿದು ಕರೆದರೂ ಮಗು ಸ್ಪಂದಿಸದೇ ಇರುವುದು, ಇತರ ಮಕ್ಕಳೊಂದಿಗೆ ಬೆರೆಯದೇ ಹೋಗುವುದು, ಅವರ ಪ್ರವರ್ತನೆಯಲ್ಲಿ ಸ್ವಲ್ಪ ಸಮಸ್ಯೆ ಕಾಣಿಸಿದರೂ ಆಲಸ್ಯ ಮಾಡದೆ ವೈದ್ಯರ ಸಲಹೆ ಪಡೆಯಬೇಕು. ಮಕ್ಕಳಿಗೆ ಮೂರು ವರ್ಷವಾಗುವವರೆಗೂ ಅವರನ್ನು ಮೊಬೈಲ್, ಸ್ಮಾರ್ಟ್ಫೋನ್ಗಳಿಂದ ದೂರವಿಡಬೇಕು. ಮಕ್ಕಳು ಆಟವಾಡದೆ ಶಾರೀರಿಕ ಶ್ರಮ ಕಡಿಮೆಯಾಗುವುದರಿಂದ ಮಕ್ಕಳಲ್ಲಿ ಅಧಿಕ ತೂಕದ ಸಮಸ್ಯೆ ಹೆಚ್ಚಾಗುತ್ತಿದೆ. ವಾಯು ಮಾಲಿನ್ಯದಿಂದ ನೆಗಡಿ, ಕೆಮ್ಮು, ಸೋಂಕು ರೋಗಗಳ ಸಮಸ್ಯೆಗಳು ಹೆಚ್ಚಾಗುತ್ತಿವೆ. ಮಕ್ಕಳೊಂದಿಗೆ ಆದಷ್ಟು ಹೆಚ್ಚು ಹೊತ್ತು ತಂದೆ ತಾಯಿ ಸಮಯ ಕಳೆಯಬೇಕು. ಸಾಧ್ಯವಾದರೆ ಪಾರ್ಕುಗಳಿಗೆ ಅವರನ್ನು ಕರೆದೊಯ್ದು ಆಟವಾಡುವಂತೆ ನೋಡಿಕೊಳ್ಳಬೇಕು. ಇತರ ಮಕ್ಕಳ ಜೊತೆ ಸೇರಿ ಆಡುವಂತೆ ಪ್ರೋತ್ಸಾಹಿಸಿ ಮಕ್ಕಳೊಡನೆ ಬೆರೆತರೆ ಅವರ ಮಾನಸಿಕ ವಿಕಾಸವಾಗಲು ಸಹಾಯವಾಗುತ್ತದೆ. ನೆಗಡಿ, ಕೆಮ್ಮು ಇಂತಹ ಲಕ್ಷಣಗಳು ಕಾಣಿಸಿದರೆ ತಕ್ಷಣ ಅವರಿಗೆ ಆಂಟಿಬಯೋಟಿಕ್ಸ್ ಔಷಧಿಗಳು ಹಾಕುತ್ತಿರುತ್ತಾರೆ. ಅದು ಒಳ್ಳೆಯದಲ್ಲ. ಅವರನ್ನು ಡಾಕ್ಟರ್ ಬಳಿ ಕರೆದುಕೊಂಡು ಹೋಗಿ ತೋರಿಸಬೇಕು. ಮಕ್ಕಳ ಆಹಾರದಲ್ಲಿ ಹಿಟ್ಟಿನ ಪದಾರ್ಥಗಳನ್ನು ಕಡಿಮೆ ಮಾಡಿ, ಪ್ರೋಟೀನ್ ಹೆಚ್ಚ ಹೆಚ್ಚಿರುವಂತಹ ಆಹಾರ ಕೊಡಿ. ಕ್ಯಾಲರಿಗಳನ್ನು ಬಿಟ್ಟರೆ ಬೇರೆ ಪೋಷಕ ಪದಾರ್ಥಗಳಿಲ್ಲದ ಜಂಕ್ ಫುಡ್ ಆದಷ್ಟು ಮಕ್ಕಳಿಗೆ ಕೊಡಬೇಡಿ. ಅದರ ಬದಲು ಹಣ್ಣು ತರಕಾರಿಗಳನ್ನು ಹೆಚ್ಚಾಗಿ ಕೊಡಿ. ಧನ್ಯವಾದಗಳು.